ತಗೊಂಡ್ ನಾ ಏನು ಮಾತಾಡೇನಿ ಅನ್ನುವಂಥದ ಮೊದಲು ಲಕ್ಷ ಕೊಟ್ಟು ಕೇಳುತ್ತವ.
ಚಿತ್ತ ಕೊಟ್ಟು ಕೇಳು.
ಇದ ಹರ್ಕೋರಿ ಕೋಲೆದಾಗ ಹಾಕಿರ್ರಿ, ಎಲ್ಲ ದಗದು ಮುಗೀತ್ರಿ, ಆಯಿ ಮುತ್ಯ ಹೋದ್ರಿ.
ಹ್ಮ್
ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹೇಳ್ತಂಗಿ, ಇದು ಯಾರು ಗುರ್ತಿಲ್ಲ
ಯಾರ ಮಕ್ಕಳ ಮಾಡ್ಬೇಕಂತ ಮಾಡಂಗಿಲ್ಲ ಲಸ್ಮು.
ಇಲ್ಲ,
ಅವ್ರವ್ರ ಚಟಕ್ಕ ಅವ್ರು ಬಡದಾಡಗುಡ್ದ ನಿನ್ನಂತಾವ್ ಘಟ ಹೊಂಡ್ಲತ್ತೇವ್ ಭೂಮಿ ತಲಿ ಮ್ಯಾಗ.
ಒಳಗ್ ಘಟಾನು ಹೊಟ್ಟಿಲ್ಲ, ಹೆಂಗ್ ಮಾಡುದು?
ಹಾ ಕ್ಯೂ ಬಂದಾನ್ರಿ ಅಲ್ಲಿ ಒಳಗೆ ಹಾಕಿರತ್ತ ಅವ್ರನ್ನ, ಕೋಲೆದಾಗ ಹಾಕಿರತ್ತ. ಊರು ಹದಿಗೆಡಿಸಿ ಹಾದಿರಿ ಮೂರು ಮಂದಿ ರೊಕ್ಕ ತಗೊಂಡ
ಏ ಕರೆ ಕರೆ ಐತಿ, ಕರೆ.
ಎಡಿ ಜಗಿ.
ಹ್ಮ್
ಅದಕ್ಕೆ ಏನು ಹೇಳತ್ಯಾರು,
ಏನಂತ ಹೇಳ್ತಾರು?
ಇದೊಂದು ನೆಪ್ಪ ಹಾರಿ ಕತ್ತಿ ಸಿಕ್ಕಂಗ ಮಾತಾಡ್ತೈತಿ ಅಂದ್ರೆ ಕತ್ತಿ ಸಂಗಟ ಕೂಡಿ ನಾವು ಕತ್ತಿ ಆಗೋದು ಬ್ಯಾಡಿಪ್ಪ.
ಏ ಬ್ಯಾಡ ಬ್ಯಾಡ ತಂಗಿ.
ಹಾ ಮಾನುಳ ಮನುಷ್ಯಾಗ ಮಾತಿನ ಪೆಟ್ಟ ಕಣ್ಣದಾಳ ಕತ್ತಿಗೆ ಲತ್ತಿ ಪೆಟ್ಟು ಬೇಕಾಗೈತಿ ಇವತ್ತಿನ ರಾತ್ರಿಯಾಗ.
ಹೌದಲ್ಲ? ಹೌದಾ?
ಮೊದಲ ನೆಟ್ಟ ಏನು ಮಾತಾಡ್ತೀವಿ, ಯಾವ ಶಬ್ದ ಯಾವ ಏನ್ ಹೇಳತ್ತೇನಿಪ್ಪ ಗಂಡ ಹಾಡೋರು
ಹೆಂಗ ಬಾರ್ಸಿ? ಏ ಬಹಳ ಮಾತಾಡ ಇದ್ದ ಮಂದಿನೂ ಕಳಿಸಿದ.
ಕಳಿಸಿದ ಅವನ ಚಟನ ಹಂಗೈತಿ.
ಹಾ ಕಳಿಸಿದಲ್ಲ, ಹಂಗ್ಯಾಕೋ?
ಚಾರನೇ ಕೊಟ್ಟು ಹಚ್ಚೋದು, ಬಾರನೇ ಕೊಟ್ಟು ಬಿಡಿಸೋದು.
ಏ ಒಳ್ಳೆ ಚಂದ ಮಾಡ್ತಾನ ತಗೋ.
ಹಾ
ಮತ್ತೆ ಯಾರೂ ಸಿಕ್ಕಿದಿಲ್ಲ, ಇವನೋ ಒಬ್ಬ ಸಿಕ್ಕ ನಮಗ ಗಂಡ ಆಗ್ಲಕ್ಕ.
ತಮ್ಮ ಲಸ್ಮು, ಇವೇನು ಚಾನೆಲ್ಗಳದಾವಲ್ಲ, ಇವು ಚಾನೆಲ್ ಒಂದ್ಸಲ ಚೆಕ್ ಮಾಡೋನು.
ಅದವನ ಹಾ ಮಾಡ್ರಲೆ.
ನಾವು ಏನು ಮಾತಾಡಿದೀವಿ, ನೀ ಏನು ಹೊಳೆ ಮಾತಾಡ್ಲತ್ತಿದಿ.
ಹೌದು.
ನಾವು ಏನಂದೀವು, ತಮ್ಮ ಬೇಕಂದ್ರೆ ಕೈಯಾಗ ಬರ್ಕೋ, ಇಲ್ಲಂದ್ರೆ ಹಿಂದೆ ಸರ್ಕೋ ಅಂದದೀವ.
ಹಾ ಹಾ ಎಷ್ಟೋ ಅಂದೇವಲ್ಲ,
ನಾವು ಹರ್ಕೋ ಅಂದಿಲ್ಲ.
ಬಾಳ ಉದ್ದ ಬಂದಂಗ ಕಾಣಿಸ್ತಾವ ಇವಂಗ.
ಇಂದ ಹ ಗಪ್ಪು ಹೋ
ಇಲ್ಲಿ ಹರ್ಕೊಳ್ಳೋದು ಕಿತ್ಕೊಳ್ಳೋದು ಇಲ್ಲೇ ತಂದಾನ. ಹೆಣ್ಮಕ್ಳದಾರ ಗಣಮಕ್ಳದಾರ.
ಅಟ್ಯಾಕೋ ನಾನು ಅಬರು ನಾಚಿಕೆ ಎಲ್ಲ ಕಣದಾಳ ಊರಾಗ ಬಿಟ್ಟು ಬಂದ್ರೆ ನೀ ಕಿವಿಯನ್ ಒಪ್ಪತ್ತಿಗೆ ಹಾಕ್ಯಾವ ಮೂರು ಮಂದಿವ.
ಸರಸ್ವತಿ ಬಾಯಾಗ ಹೇತಿಲ್ಲ ಹೇಳದು
ಏ ಹಿಂದ ಸಿಕ್ಕಾಪಟ್ಟಿ ಎಜುಕೇಶನ್ ಆಗೈತಿ ಅಲ್ಲೋ ನಿಂದ ಸದಪ್ಪ.
ಆಗೇತ್ಲೆ.
ತೂತ್ಯಾನ ಮುಕ್ಕಳ್ಯಾಗ ಹೋಯ್ತೇನ?
ಗೊತ್ತಾಗಂಗಿಲ್ಲ, ಬುದ್ಧಿ ಇಲ್ಲ ನಿನಗ.
ಬೇಕಲ್ಲ.
ಹರ್ಕೋ ಆತಾಡ್ರಿ ಅಂತ ಹೇಳಿ ಸಹಜ ಟೇಜ್ ಮ್ಯಾಗ ಅತಿ ಚಾನೆಲ್ ಚೆಕ್ ಮಾಡಿ ಅಂದ್ರೆ ಏನು ಮುಕುಳಿ ಎಳಿತೇನೆ ಮೂರು ಸಲ ಇಲ್ಲಿ.
ಅಲ್ಲೋ ತಿಳಿದು ಮಾತಾಡ್ರಿ.
ಮಾತಾಡಬೇಡ, ಮಾತಾಡ್ಸ್ಕೋಬೇಡ.
ಹೌದಲ್ಲ?
ಪಕ್ಕ ಲಕ್ಷ ಕೊಟ್ಟು ಕೂತ್ ಹಾಡ ಕೇಳುದ.
ಹಾ, ಏ ಹಂಗ
ನಾವು ಹೆಂಗ ಕೋಲೆದಾಗ ಕೂತದೀವಿ ಅಂದ್ರು ನಮ್ಮ ಲಕ್ಷ ಇಲ್ಲೇ ಇಟ್ಟಿರ್ತೀವಿ. ನೀ ಏನು ಮಾತಾಡ್ತಿರ್ತಿ, ಏನು ಹೇಳ್ತಿ, ಏನು ಕೇಳ್ತಿ.
ಹೌದಲ್ಲ?
ಮುಂದಿನ ಸಂದಿಗೆ ಬಂದ ಕಿಸಿ ನಿನ್ನ ಸಂಗಟ ಮಾತಾಡ್ಬೇಕಾದ್ರ ನಾವು ಏನು ಮಾತಾಡಿದೀವಿ ಏನಿಲ್ಲ, ಇದು ಒಂದಲ್ಲ ನೀನು ಭಾಳ ಇದ್ರ ಬದಲು ಕಂಪ್ಲೀಟ್ ಬಂದವ ನನಗೆ ಹಿಂದ.
ಹಾ ಹಾ, ಬಂದಾವ್ ಬಂದಾವಲ್ಲ, ಬಂದಾವ್.
ಆದ್ರೂ ಅಂದಿಲ್ಲ ನಿನಗನ. ಆದ್ರೂ ಮೊದಲು ನೆಟ್ಟು ಕೂತ್ಕೊಂಡು ನಾ ಏನು ಮಾತಾಡೇನಿ ಅನ್ನುವಂಥದ್ದು ಮೊದಲು ಲಕ್ಷ ಕೊಟ್ಟು ಕೇಳುತ್ತವ.
ಚಿತ್ತ ಕೊಟ್ಟು ಕೇಳು.
ಇದು ಹರ್ಕೋರಿ, ಕೋಲೆದಾಗ ಹಾಕಿರ್ರಿ, ಎಲ್ಲ ದಗದು ಮುಗೀತ್ರಿ, ಆಯಿ ಮುತ್ಯ ಹೋದ್ರಿ.
ಹ್ಮ್,
ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹೇಳ್ತಂಗಿ, ಇದು ಯಾರು ಗುರ್ತಿಲ್ಲ
ಯಾರ ಮಕ್ಕಳ ಮಾಡ್ಬೇಕಂತ ಮಾಡಂಗಿಲ್ಲ ಲಸ್ಮು.
ಇಲ್ಲ.
ಅವ್ರವ್ರ ಚಟಕ್ಕ ಅವ್ರು ಬಡದಾಡಗುಡ್ದ ನಿನ್ನಂತಾವ್ ಘಟ ಹೊಂಡ್ಲತ್ತೇವ್ ಭೂಮಿ ತಲಿ ಮ್ಯಾಗ.
ಒಳಗ್ ಘಟಾನು ಹೊಟ್ಟಿಲ್ಲ, ಹೆಂಗ್ ಬರುದು?
ಹಾ, ಕ್ಯೂ ಬಂದಾನ್ರಿ ಅಲ್ಲಿ ಒಳಗೆ ಹಾಕಿರತ್ತ ಅವ್ರನ್ನ, ಕೋಲೆದಾಗ ಹಾಕಿರತ್ತ. ಊರು ಹದಿಗೆಡಿಸಿ ಹಾದಿರಿ ಮೂರು ಮಂದಿ ರೊಕ್ಕ ತಗೊಂಡ.
ಏ ಖರೆ ಖರೆ ಐತಿ, ಖರೆ. ಹಾ
ಎಡಿ ಜಗಿ
ಹ್ಮ್,
ಅದಕ್ಕೆ ಏನು ಹೇಳತ್ಯಾರು,
ಏನಂತ ಹೇಳ್ತಾರು?
ಇದೊಂದು ನೆಪ್ಪ ಹಾರಿ ಕತ್ತಿ ಸಿಕ್ಕಂಗ ಮಾತಾಡ್ತೈತಿ ಅಂದ್ರೆ ಕತ್ತಿ ಸಂಗಟ ಕೂಡಿ ನಾವು ಕತ್ತಿ ಆಗೋದು ಬ್ಯಾಡಿಪ್ಪ.
ಏ ಬ್ಯಾಡ ಬ್ಯಾಡ ತಂಗಿ.
ಹಾ, ಮಾನುಳ ಮನುಷ್ಯಾಗ ಮಾತಿನ ಪೆಟ್ಟ ಕಣ್ಣದಾಳ ಕತ್ತಿಗೆ ಲತ್ತಿ ಪೆಟ್ಟು ಬೇಕಾಗೈತಿ ಇವತ್ತಿನ ರಾತ್ರಿಯಾಗ.
ಹೌದಲ್ಲ? ಹೌದಾ?
ಮೊದಲ ನೆಟ್ಟ ಏನು ಮಾತಾಡ್ತೀವಿ, ಯಾವ ಶಬ್ದ, ಯಾವ ವಾಕ್ಯ, ಯಾವ ನುಡಿ ಎಲ್ಲಿ ಬಂದೈತಿ, ಯಾವ ಪದಕ್ಕೆ ಪ್ರಾಸ ಯಾವ್ದು ಬಂದೈತಿ ವಿಚಾರ ಮಾಡಿ ಮಾತಾಡೋದು ಕಲೀರಿ.
ಹೌದು, ಕಲೀರ್ಲ ಮೂರು ಮಂದಿ.
ಆದ ವಿಷಯ ಹೆಚ್ಚರಿ ಆದಿತ್ತು, ಕಮ್ಮಿರಿ ಆದಿತ್ತು.
ಹಾ,
ಅಪೋಸಿಟ್ ಮೇಳ ನಮಗೆ ಏನು ಮಾತಾಡಲು, ನಾವು ಏನು ಮಾತಾಡಬೇಕು. ನಾವು ಅಗಲಂತ ಗೆಂಟ್ಲಿ ಬಗಲಂತ ಇದು ಮಾಡ್ರಿ ಅಂದ್ರೆ ಅದಕ್ಕೆ ಹಾಡಿಕೆ ಅನ್ನಂಗಿಲ್ಲ.
ಹೌದು ಹೌದಲ್ಲ? ಹಾ, ಏನಂತಾರು?
ಸುಮ್ಮ ಕೈಯಾಗ ಒಂದು ನಾಲ್ಕು ಬಡಿಗೆ ತೊಗೊಂಡು ಬಡದಾಡ್ಕೋತ ನಿಂದ್ರು ಪಾಳೆ ಬರ್ತೈತಿ.
ಹೌದು ಹೌದಲ್ಲ?
ಸುಮ್ಮ ಇದೊಂದು ಸಲ ನಿನಗೆ ಮಾಪಿ ನನ್ನ ಕಡೆದು ಹೋಗ್ಲಿ.
ಒಲ್ಲೆ
ಮಗ ತಪ್ಪು ಮಾಡ್ರೆ ತಾಯಿನ ಕ್ಷಮಾಪಣೆ ಮಾಡಕ್ಕಿಲ್ಲ.
ಏ ತಾಯಿನೇ ಎತ್ಕೊಳಕಿಲ್ಲ.
ಇದೊಂದು ಸಲ ಬಿಟ್ಟ ನಿನಗೆ ಹೋಗ್ಲಿ.
ಆ ಜ್ಞಾನಿಗೂ ಜ್ಞಾನಿ ಮೇಲೆ ತೂತು ಬಾತ
ಗದ್ದೆಕೋ ಗದ್ದ ಮೇಲೆ ತೋದೋ ಲಾತ.
ಎರಡು ಬಡಗಿನ ತಿಂತೋಗ ಕೊಡ ಒಂದು ಮುಕ್ಕಳಿ ಮೇಲೆ ಹೋಲೆ ಕಡೆ ಕಣದಳ್ತಾನ.
ಹಾ, ಸುಮ್ಕೊಂಡ್ರು.
ಎಟ್ಟ ಸುಮ್ಕುಂಡ್ರಿ.
ಅದಕ್ಕ ಏನ್ ಹೇಳತ್ಯಾರಪ್ಪ ಅಂದ್ರೆ, ಗಂಡನ ಸುಖ ಗರ್ತ್ಯಾರಿಗೆ ನೀವಳ ಇಂಥವ್ರಿಗೆ ಒಟ್ಟ ತಿಳಿಯೋದಿಲ್ಲ.
ಏನಂತ ತಂಗಿ? ಹೌದಲ್ಲ? ತಿಳುವುದಿಲ್ಲ.
ಹೋಂತಿನ ಸಂಗಟ ಬಾಸಿಂಗ ಕಟ್ಟಿ ಲಗ್ನ ಆದಳ ಗಾಂಧಾರಿದ ಎಂಥ ಕುಲ ಅಂತ ಹೇಳತ್ಯಾರ.
ಏ ಹೇಳಕತ್ತಲ್ಲ ತಂಗಿ ಇದನ್ನ.
ಜಗದಾಗೇನ ಗಣಮಗ ಸಿಕ್ಕಿದ್ದಿಲ್ಲ ನಿಮ್ಮ ಗಾಂಧಾರಿಗೆ ಯಾರ? ದತ್ತರಾಷ್ಟ್ರನ ಹೆಂಡತಿ ಗಾಂಧವ ಗಾಂಧಾರಿ.
ಹೌದಲ್ಲ?
ಗಾಂಧಾರಿ ಹೋಂತಿನ ಸಂಗಟ ಲಗ್ನ ಆಗ್ಬೇಕಾದ್ರೆ ಏನ ಕಾರಣಕ್ಕಾಗಿ ಅಂತ ಕೇಳ್ತಾರಪ್ಪ ಅಂದ್ರ ನಡೀಲಿ ಸಣ್ಣ
ಕೇಳ್ತಾನ್ರಲ್ಲ, ನಡಿಲಿ.
ಬೆಡಗ ಕೇಳತೀನಿ ನಿಂದ ನಿನಗ ಹೇಳಬೇಕ ಕೂಡಿ
ಮಂದ್ಯಾಗ
ಹೇಳಬೇಕ ಕೂಡಿದ ಮಂದ್ಯಾಗ.
ಆ
ಏ ನಿನ್ನ ಹೆಂಡತಿ ನಿನಗೇನಾಗತ್ತ ತಿಳಿಯವಲ್ದು, ಮಿರ್ಗಿ ಊರ ತಿಳಿಯವಲ್ದು, ಕಣದಾಳ ಹುಡುಗ ತಿಳಿಯವಲ್ದು.
ಆಗತಾಳೋ ನಮಗ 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 ಲಕ್ಷ್ಮಣ ತಿಳುವಲು ನಮಗ ಗೆಯಾಗ ಗಾಗಿಯಾಗ ಗೆಯ
ಏ ನಿನ್ನ ಹೆಂಡತಿ ನಿನಗೇನಾಗತ್ತ ತಿಳಿಯವಲ್ದು.
ಏನಾಗತಾಳ ತಿಳುವಲು ನಮಗ ಗೆಯಾಗ ಗಾಗಿಯಾಗ ಗೆಯ.
ಮೊದಲ ನೀ ಮದುವೆಯಾಗ ಮದಿಮಗ ಅಂದ್ರ ಮದುವೆಯ,
ಅಂದರದಾಗ ಮದುವೆ ಅಂದರದಾಗ ಆ
ಮದಿಮಗ ಅಂದ್ರ ಮದುವೆ ಅಂದರದಾಗ. ಏ ಮಗ ಹೋಗಿ ಗಂಡ ಹೆಂಗ ಆದಿ ಕೂತಿ ಹಸಿಯ ಜಗಲಿ, ಗಂಡ ಹಣ ಹಸಿಯ ಜಗಲಿ ಓಡಿ ಬಂದ ಹಸಿಯ.
ಜಗಲಿ ಮ್ಯಾಲ ಹಸಿ ಜಗಲಿ ಮ್ಯಾಲ ಹಸಿ ಜಗಲಿ ಮ್ಯಾಲ ಗೆಯಾಗ ಗಾಗಿಯಾಗ ಗೆಯ.
ಏ ಮಗ ಹೋಗಿ ಗಂಡ ಹೆಂಗ ಆಗಿ ಕೂತ್ಯೋ ಹಸಿಯ,
ಹಸಿ ಜಗಲಿ ಮ್ಯಾಲ
ಕಣದಾಳ ಹುಡುಗ ಹಸಿಯ ಜಗಲಿಯ.
ಹಸಿ ಜಗಲಿ ಮ್ಯಾಲ ಗೆಯಾಗ ಗಾಗಿಯಾಗ ಗೆಯ.
ಹುಟ್ಟಿ ಬಂದಿ ಮಾನವ ಜನ್ಮದಾಗ ಕರ್ಮನಿ ಕಟ್ಟುಕೊಂಡೆ ಪದರ, ಕರ್ಮನಿ ಕಟ್ಟುಕೊಂಡೆ ಪದರಾಗ.
ಪದರಾಗ ಕರ್ಮ ನೀನು ಆ
ಏ ಶಾನ್ಯ ಅನ್ಬೇಕ ಏನ ದಡ್ಡ ಅನ್ಬೇಕು ಈ ಮಾತಿನ ಮ್ಯಾ, ಕಣದಾಳದವ್ರಿಗೆ ಈ ಮಾತಿನ, ಗಂಡ ಹಾಡವ್ರಿಗೆ ಈ ಮಾತಿನ ಮ್ಯಾ.
ಬೇಕು ಈ ಆಗ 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 ಗೆಯಾಗ ಗಾಗಿಯಾಗ ಗೆಯ.
ಏ ಶಾನ್ಯ ಅನ್ಬೇಕ ಏನ ದಡ್ಡ ಅನ್ಬೇಕು ಈ ಮಾತಿನ, ಮೂರು ಮಂದಿಗೆ ಈ ಮಾತಿನ.
ಬೇಕು ಈ ಆಗ ಆಗ ಗೆಯಾಗ ಗಾಗಿಯಾಗ ಗೆಯ.
ತೊರತ ನಮ್ಮ ಅಥಣಿ ತಾಲೂಕದಾಗ ಜಾಹೀರಾತ ಬಾಳಿಗೇರಿ, ಜಾಹೀರಾತ ಬಾಳಿಗೇರಿ ನಾಡಾಗ.
ಬಾಳಿಗೆರಿ ನೋಡಾಗ
ಏ ವಸ್ತದಪ್ಪನ ನಿಮನ ಕೇಳತನ ಮಾಡತೀದ, ಮೂರು ಮಂದಿ ಹೇಳತೀರಿ ಮುಂದಿನ ಸಂಧ್ಯಾಗ ಹೇಳತಿ
ಹಂಗ ಮಾಡತಿ ಹ್ಯಾಂಗ ಹ್ಯಾಂಗ ಹಾಗೆ ಆಗ ಹಾಗೆ ಆಗ ಹಾಗೆ
ಅದಪ್ಪ ನಾ ನಿನ್ನ ಕೇಳತನ ಮಾಡತಿ, ಮುಂದಿನ ಸಂಧಿ ಹೇಳತಿ ಅದಕ್ಕೆ ಹಂಗ.
ಆಗ ಹಾಗೆ ಆಗ ಹಾಗೆ.
ಏನ್ ಕೇಳ್ತಾರು?
ಏನ್ ಹೇಳ್ತಾರ ತಂಗಿ?
ಗಂಡನ ಸುಖ ಗರತ್ಯಾರಿಗೆ ನೀವಳ ಆತ ನೀ ಹೇಳ್ತಿಪ್ಪ ಅಂದ್ರ ಬೆಡಗ ಕೇಳತಿ ನಿನ್ನಿಂದ ನಿನಗ ಹೇಳಬೇಕು ಕೂಡಿದ ಮಂದ್ಯಾಗ, ನಿನ್ನ ಹೆಂಡತಿ ನಿನಗ ಏನ ಆಗತ್ತಾಳ ತಿಳಿಯವಲ್ದು ನನಗ.
ಆ ಹೇಳ್ತಾನಲ್ಲ, ಹಾ ಲಕ್ಷ್ಮಣ ಹೌದಿವ, ಕರೆಕ್ಟ್ ಹೇಳ್ಬೇಕ. ಮತ್ತ ಎಲ್ಲೇರಿ ಏನ್ರ ಹೊಲಸು ತಂದಿ
ಹಾ ಅವಂಗ ಅದ ಚಟ ಐತೆ, ಅವಂಗ ಸೀಸನ್ದಾಗ ಮನಿಗೆ ಹೋಗೋದು ಸಡುವಾಗಿಲ್ಲ ತಮ್ಮ.
ಮತ್ತೆ ಎಲ್ಲಿ ಹೋಗ್ತಾನ?
ಕೀಲಿ ಬಂದು ಚಾಲು ಆಗೈತ್ರಿ, ಅವಂಗೆಲ್ಲ ನೆನಪಾಗಲ್ಲ ಐತಿ ಅದು ಹಿಂದಿನೆಲ್ಲ.
ಹಿಂಗತ್ತೀರಿ?
ಅದಕ್ಕ ಏನ್ ಹೇಳಕತ್ಯಾರಪ್ಪ ಅಂದ್ರ
ಹಾ ಹಾ ನೀನು ಹೇಳ್ತೀನಿ, ನಿನಗೆ ಏನಾಗ್ತದ?
ಕೇಳಕತ್ಯಾರ ಕವಿಗಳ.
ಹೌದಿಲ್ಲ ಬಾಳಗೇರಿ?
ಇದು ಅಲ್ಲದ
ಹಾ ಹಾ
ಹೋಂತಿನ ಸಂಗಟ ಲಗ್ನ ಆಗ್ಯಾಳ ಗಾಂಧಾರಿ, ಯಾಕ ಏನ ಕಾರಣಕ್ಕಾಗ್ಯಾಳೋ ಅಂತ ಹೇಳತ್ಯಾರ.
ಹೌದು. ಆ ಹೇಳ್ತಲ್ಲ ತಂಗಿ.
ಪ್ರಶ್ನೆ ಕೇಳಿದೆ ಅಂದ್ರ ಉತ್ತರ ಹೇಳ್ತಾನೆ ಕೇಳಿ, ನಿನಗ ಬಿಡುಗಡೆ ಮಾಡ್ಕೋ, ಪಕ್ಕಾ ಲಕ್ಷ ಕೊಟ್ಟು ಕೇಳ.
ಹೌದಲ್ಲ?
ಇದು ಹೊರಗಿನ ಸುದ್ದಿ ಅಲ್ಲ, ಮಹಾಭಾರತ ಯಾವಾರಿದ.
ಹೌದು ಹೌದು ಹೌದಲ್ಲ.
ಆ ಯಾವ ದತ್ತರಾಷ್ಟ್ರನ ಹೆಂಡತಿ ಗಾಂಧಾರಿ, ಗಾಂಧಾರಿ ಯಾರ?
ಯಾರು?
ಗಾಂಧಾರ ದೇಶದ ರಾಜನ ಯಾರ? ಸುಬಾಲನ ಮಗಳ.
ಹೌದಲ್ಲ,
ಗಾಂಧಾರ ದೇಶದ ರಾಜ ಸುಬಾಲ, ಸುಬಾಲನ ಮಗಳ ಗಾಂಧಾರಿ.
ಖರೆ ಐತ್ ತಂಗಿ.
ಗಾಂಧಾರಿ ಹುಟ್ಟಿದ ತಕ್ಷಣ ಈ ಸುಬಾಲ ಏನಂದ್ರ ಗಾಂಧಾರಿ ತಂದೆ ಏನ್ ಮಾಡಿದ, ಮಗಳ ಹುಟ್ಟಿದ ತಕ್ಷಣ ಆಕಿ ಜಕ್ ಹುಟ್ಟಿದ ತಾರೀಖ, ಟೈಮ, ದಿವಸ, ದಿನಾಂಕ ತಗೊಂಡ ಪಂಡಿತರ ಹತ್ಯಾಕ ಹೋದ.
ಹಾ ಏನು ಮಾಡಿದವ? ಅಲ್ಲಿ ಹೋಗಿ ಏನ್ ಕೇಳ್ತಾರೋ?
ಆ ಹುಟ್ಟಿದ ತಾರೀಖ, ದಿವಸ, ದಿನಾಂಕ ಎಟ್ಟೊತ್ತಿ ಹುಟ್ಟ್ಯಾಳ ಟೈಮ್ ತಗೊಂಡ ಪಂಡಿತರ ಹತ್ಯಾಕ ಹೋದಾಗ ಹೇಳ್ತಾ, ನನ್ನ ಮನಿ ಒಳಗೊಂದು ಹೆಣ್ಣು ಮಗಳು ಹುಟ್ಟ್ಯದರಿ, ನನಗೆ ಹೆಣ್ಣು ಮಗಳು ಹುಟ್ಟ್ಯಾಳು, ಮತ್ತಕಿ ಜನ್ಮ ಕುಂಡ್ಲಿ ತೆಗೆದು ಹೇಳ್ರಿ ಏನ್ ಹೆಂಗ ಹೆಂಗೈತಿ ಏನೇನ ಪಾಲಿಸ್ಬೇಕತ್ತಾಗ.
ಅವಾಗ ಏನೈತ್ರಿ? ಹೌದಲ್ಲ? ಅವಾಗ ಏನ್ ಹೇಳ್ತಾನೋ?
ಜನ್ಮ ಕುಂಡ್ಲಿ ಓದ ಕೊಟ್ಟಾಗ ಅವ ಪಂಡಿತಂದ ಎಲ್ಲಾ ತರ ನೋಡ್ಕೋತ ಬಂದ, ಎಲ್ಲಾ ಚಲೋ ಐತಿ, ಕರೇ ಜರಾ ದೋಷ ಐತಿ ಅಂದವ.
ಏನಂತ ತಂಗಿ? ಹಾ ಜರ ದೋಷಿ.
ಎಲ್ಲ ಐತಿ ಕರೆಕ್ಟ್, ಕರೆ ಜರಾ ದೋಷ ಐತಿ.
ಹೌದಾ? ಹಾ ಹಾ
ಏನೈತಿ ಅಂತ ಕೇಳಿದಾಗ ಈಕಿದೊಂದ್ ಜರ ಲಗ್ನ ದೋಷ ಐತಿ, ಒಂದ್ ಜರ ಯಾಕಪ್ಪ ಅಂದ್ರ ಎಲ್ಲ ಕರೆಕ್ಟ್ ಐತಿ, ಮುತ್ತ ರತ್ನ ಆಸ್ತಿ ಅಂತಸ್ತ ದೊಡ್ಡ ರಾಜನ ಸಂಗಟ ಲಗ್ನ ಆಗ್ತತಿ ಖರೆ.
ಅವಾಗ ಹೌದು. ಹಾ ಹೌದಾ?
ಪೈಲಾದ ಗಂಡನ ಮದುವೆ ಮಾಡಿ ಕೊಟ್ಟೆ ಅಂದ್ರ ಪೈಲಾದ ಗಂಡ ಸಾಯ್ತಾನೋ ಎರಡನೇದ ಗಂಡ ಬದುಕತಾನ ಈಕಿದತ್ ಹೇಳ್ದವ.
ಹೌದ್, ಮಾತ್ ಕರೆ ಇದ್ಲ.
ಹಿಂಗ ದೋಷ ಐತಿ ಈಕಿದ.
ಹೌದ್ ಹೌದು.
ಈಕಿ ಜನ್ಮ ಕುಂಡ್ಲಿ ಒಳಗ ಪೈಲಾದ ಏನು ಮದುವೆ ಮಾಡಿ ಕೊಡ್ತಿ, ಪೈಲಾದ ಗಂಡ ಸಾಯ್ತಾನೋ ಎರಡನೇದ ಬದುಕುತ್ತಾನ ಅಂದಾಗ ಎಲ್ಲಾರಿಗೂ ಚಿಂತಿ ಬಿತ್ತ.
ಹಾ ಕರೆ ಐತಲ್ಲ.
ಅವಾಗ ಅಂದ ಇವ ರಾಜ, ಗಾಂಧಾರಿ ತಂದೆ ಸುಬಾಲ ರಾಜ ಅಂದ,
ಏನಂತ ಇವ? ಏನಂತ?
ಇನ್ನ ಮಾನವ್ರನ್ನ ಮಾಡಿ ಕೊಡ್ತೀಯ, ಮಾನವ್ರನ್ನ ಬಲಿ ಕೊಡುದು ಬೇಡ.
ಹ
ಮಾನವ್ರಿಗೆ ಲಗ್ನ ಮಾಡಿ ಕೊಟ್ಟಿವಂದ್ರ ಮನುಷ್ಯನ ಬಲಿ ಕೊಡೋದು ಬೇಡ ತಿಳ್ಕೊಂಡು ಆ ಪುರೋಹಿತರ ಮತ್ತ ಈ ಸುಬಾಲ ಎಲ್ಲಾರು ಕೂಡಿ ಮಾತಾಡ್ಕೊಂಡು ವಿಚಾರ ತೆಗದ್ರ.
ಹೌದು. ಏನಂತ ತೆಗೆದ್ರು?
ಪ್ರಾಣಿ ಒಳಗನ ಬಲಿ ಕೊಡುನು ವಿನಃ ಮಾನವರೊಳಗ ಬಲಿ ಕೊಡೋದು ಬೇಡ ತಿಳ್ಕೊಂಡು ಹೋಂತಿನ ಸಂಗಟ ಮೊದಲು ಲಗ್ನ ಮಾಡೋನು.
ಹ ಹೌದಲ್ಲ?
ಹೋಂತಿನ ಸಂಗಟ ಲಗ್ನ ಮಾಡಿದೀವಂದ್ರ ಮೊದಲು ಹೋಂತ ಸಾಯ್ತೈತಿ, ಹಿಂದಾಗಡೆ ಮನುಷ್ಯರ ಸಂಗಟ ಲಗ್ನ ಮಾಡೋಣ ತಿಳ್ಕೊಂಡು ಮನುಷ್ಯರನ್ನ ಬಲಿ ಕೊಡಬಾರ್ದ ತಿಳ್ಕೊಂಡು ಹೋಂತಿನ ಸಂಗಟ ಲಗ್ನ ಮಾಡಿ ಕೊಟ್ರು ಹೋಂತ ಸಾಯ್ತ ಮೊದಲ.
ಹೌದು ಹೌದು. ಸತ್ತಲ್ಲ?
ಹಿಂದಾಗಡೆ ದತ್ತರಾಷ್ಟ್ರದ ಲಗ್ನ ಮಾಡಿ ಕೊಟ್ರ ಅದೇ ಗಾಂಧಾರಿನ.
ಹೌದಲ್ಲ? ಮಾತ್ ಕರಿ.
ನಿನ್ನ ಪ್ರಶ್ನೆಕ್ ನಂದ ಉತ್ತರ ಬಿಡುಗಡೆ ಮಹಾಭಾರತ ಲೇಖಿ ಹಂಗ ಬಾಯಿ ತುಂಡಿ ಅಲ್ಲಿ ಬೇಕಂದ್ರ ಪುರಾಣ ಸಮೇತ.
ಮತ್ತ ಬರ್ಕೋ ಕೈಯಾಗ, ಮತ್ತ ಬರ್ಕೋ.
ಹಾ ಹಾ ಮತ್ತ ಬರ್ಕೋ ಅಟ್ಟ ನೀ ಮತ್ತೇನ್ರಿ ಅಂದಿ?
ಏ ಇಲ್ಲ, ನಾ ಅನುಕೂಲ ಹಂಗ.
ನೀ ಏನು ಏನಲ್ದ ಅತ್ತ ನಾವು ಮೊದಲ ಜರ ಆರ್ತಿ ಏಳರಾಗ ಹುಟ್ಟಿದ ಕಂಪನಿ ಐತ್ರಿ ಅದ ಅಟ್ ಮಾತಾಡುದ್ರಿ ಜರ ಗಾವ ಗಾವ ಗಾವ.
ಏ ಇರ್ಲಿಲ್ಲ, ಇರ್ಲಿ ಇರ್ಲಿ. ಐದ್ರಾಗ ಹುಟ್ಟಿದ ಕಂಪನಿ ಐತಿ.
ಅದಕ್ಕ ಇರ್ಲಿ.
ಹ ಏನಂತ?
ಈಗ ಏನ್ ಹೇಳ್ತಪ್ಪ ಅಂದ್ರ ಗಾಂಧಾರಿ ಸುದ್ದಿ ಕೇಳಿದ್ದಲ್ಲ, ಈ ಗಾಂಧಾರಿದ ನಿನಗೆ ಯಾವಾರ ಬಿಡುಗಡೆ ಮಾಡಿ ಕೊಟ್ಟನಿ, ಇದು ಯಾವಾಗ ಸುದ್ದಿ ಗೊತ್ತಾತು?
ಹೌದು, ಮಾಡೇವಲ್ಲ. ಯಾವಾಗ?
ಕೌರವರ ಪಾಂಡವರ ಕೂತ್ಕೊಂಡು ಇದರ ಬದರ ವಾದ ನಡೆಸಿದ್ರು ಕುರುಕ್ಷೇತ್ರ ಯುದ್ಧದೊಳಗ.
ಹೌದಲ್ಲ? ಕರೆ ತಂಗಿ.
ಯುದ್ಧದ ಮೀಟಿಂಗ್ ನಡೆದಿತ್ತು. ಇದರ ಬದರ ಕೂತ್ಕೊಂಡ ಕೂಡಿದಂತ ಸಭಾದೊಳಗೆ ಇದರ ಬದರ ವಾದ ಮಾಡ್ಲತ್ತಾರ ಯಾರ?
ಹ
ಕೌರವರ ಪಾಂಡವರ.
ಹೌದು.
ಕೌರವರ ಭೀಮದೊಳಗ ಅಂದ, ಕೌರವರೊಳಗ ಯಾವ ದುರ್ಯೋಧನ ಅಂದ, ನಿಮ್ಮದೇ ಆದ್ರ ಜನ್ಮ ಐದು ಮಂದಿ ತಂದೆಗಳಾಗಿ ಹೋಗ್ಯಾರ, ನಿಮಗೆ ಐದು ಮಂದಿಗೆ ಒಬ್ಬೊಬ್ಬರು ಹುಟ್ಟ್ಯಾರ ನೀವು ಈ ಮಾತಂದಿ ಬಿಟ್ಟು ಯಾರ?
ಏನಂದ? ಹ
ದುರ್ಯೋಧನ.
ಹೌದು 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 ಹೌದು.
ಇಟ್ಟ ಮಾತಂದಾಗ ಹೊಳ್ಳಿ ಭೀಮ ಅಂದ ಅಂದ ಈ ಮಾತು ಅವಾಗ ಹೊರಗೆ ಬಿತ್ತಿದೆ ಎಲ್ಲ ಹೆಸರು.
ಅವಾಗ ಏನಂದ ಭೀಮ?
ನಿಮ್ಮದೇನು ಹೇಳ್ತೀರಿ ನೂರು ಮಂದಿದ ವಿಧೇ ಪುತ್ರದಿರಿ ನೀವು, ವಿಧಿವೇ ಪುತ್ರ ನೀವು ಅದಿರಿ ಅಂದಾಗ ಅವಾಗ ಈ ವಿಷಯ ಹೊರಗಡೆ ಬಿಡುಗಡೆ ಆಗಬೇಕಾತು.
ಹ ಹೌದಲ್ಲ? ಹೌದು.
ಎದರ ಸಂಬಂಧ ಮಾಡ್ಯಾರ ಅಂದ್ರೆ ಆಕಿ ಕುಂಡ್ಲಿ ಒಳಗ ಲಗ್ನ ದೋಷಿತ್ತು, ಅದರ ಸಂಬಂಧ ಹೋಂತಿನ ಸಂಗಟ ಲಗ್ನ ಮಾಡ್ರು, ಹೋಂತಿ ಸತ್ತ ಬಳಕ ದತ್ತರಾಷ್ಟ್ರ ಕೊಟ್ಟ ಲಗ್ನ ಮಾಡ್ರು.
ಹ ಹೌದು ಹೌದು.
ಇದನ್ನ ಕೇಳೋರು ವಿಷಯ ಬಿಡುಗಡೆ.
ನಾವೊಂದು ಕೇಳ್ತಲ್ಲ,
ಏ ಇರ್ಲಿ ಸಣ್ಣ ಕೇಳೋನು ಅನಕ
ಅವ್ ಕೇಳ್ಯಾನ ಅಂದ್ರೆ ನಾನು ಕೇಳ್ಬೇಕತ್ತ ಹಿಂಗ.
ಇರ್ಲಿ ಇರ್ಲಿ ಜೈ ಕೇಳಿನೋ ಭಾಳ ಒಮ್ಮೆ ಓಟ್ ಬೇಡ, ವೈರಿನ ಒಮ್ಮೆ ಹೊಡಿಬಾರ್ದ, ತಡದ್ ತಡದ್ ಹೊಡಿಬೇಕಾದ್ರ ಸಿಗು ಮಜಾನ ಬೇರೆ.
ಇಲ್ಲ ಇಲ್ಲ ಇಲ್ಲ. ಮತ್ತೆ ಹೆಂಗ ಹಿಂಗ
ಒಮ್ಮೆ ಹೊಡಿಯಂಡ್ಲೆ ಸತ್ ಹೋಗ್ತತಿ, ಎಲ್ಲಾರ ಸಂಗಟ ಹಾಡ್ಕೆ ಮಾಡವ.
ಸಣ್ಣ ಕಾಲ್ ಕಡುನು.
ಅದಕ್ಕ ಈಗೇನು ಹೇಳತ್ಯಾರು, ಒಂದು ಜನರಲ್ ನಾಲೆಜ್ ಸುದ್ದಿ ತಂದಾರ.
ಹ್ಞೂ ಏನ್ ಹೇಳ್ತಾರೋ? ಹಾ ತಂದಾನ್ರಲೆ.
ಏನತಿ?
ಏನಂತ ತಂಗಿ?
ಮಸಬಿನಾಳ ವಿದ್ಯಾನಂತಕಿ ಮನ್ಯಾಗ ಕಸ ಹುಡುಗಲಕತ್ತಿಳ್ರಿ.
ಹೌದು.
ಕಸ ಹುಡುಗತ್ನ್ಯಾಗ ಬಾಗಲ ಸುಳುಕ್ಯಾಗ ಚೋಳ ಬತ್ತತ್ರಿ.
ಹಾ
ಆ ಚೋಳ ಕಡಿತತ್ತ ಬಾಳ ನೇಟಿತ್ತು, ಚೋಳದ ವಿಷ ಬಾಳ ಕೆಟ್ಟಿತ್ತು.
ಹಾ
ಆ ಚೋಳ ಇಳಿಸ್ಕೊಂಡು ಬರ್ಲಾಕ ಒಬ್ರು ವೈದ್ಯ ಕರ್ತ್ಯಾಕ ಹೋದಾಗ ಅವ್ರನ್ನ ಬೇರೆ ಕೊಟ್ರತ ತೇದ ಹಚ್ಚಗೋ ತಂಗಿ ಎಲ್ಲಿ ಚೋಳ ಕಡ್ದೈತಿ ಅಲ್ಲಿ ಕಮ್ಮಿ ಆಗ್ತತಿ ಅಂದಾಗ ಬಾಕಲ ಸುಳುಕ್ಯ ಕಡ್ದತಿ ಅಂತ ಹೇಳಿ ಬಾಕಲ ಸುಳುಕಿಗೆ ಹೋದ್ ಹಚ್ಚಳತಕಿ.
ಏನಾಯ್ತ್ರಿ? ಹೌದಾ? ಹಾ ಬರೀ ಅದ ಚಿಂತೆ ಐತಿ ಇವಂಗ.
ತೇದ ತೇದ ಬೇರ ಹೋದ.
ಹೌದು ಹೌದು.
ಇರ್ಲಿ, ಸುಳುಕಿರುವ ತ್ಯಾಕ ಇದು ಗೊಳಕಿರ ಇರುವ ತ್ಯಾಕ.
ಹಾ, ಸ್ವಾಳಿಗಿರಿ ಇರ್ಲಿ.
ಚೋಳ ಬಾಳ ನೇಟೈತಿ, ಕಣದಾಳ ಚೋಟ ಚೋಳ ಕಡಿತಂದ್ರ ವಿಸ ಇರ್ತೈತಿ ಅಂದಿ.
ಹಾ, ಕೆಂಪು ಚೋಳ.
ಆ ಬಿಡು ನೀನ.
ಕೆಂಪು ಚೋಳ.
ಅದೊಂದು ಕಾತಿ, ಕೆಂಪರೆ ಇರ್ಲಿ ಕರಿದ್ರೆ ಇರ್ಲಿ, ನಮ್ಗೇನು ಬೆಂಕಿ ಹಚ್ಚೋದು ಅದನ್ನ.
ಓಹೋ, ಇರ್ಲಿ ಬಿಡು. ಓಹೋ, ಇರ್ಲಿ.
ಅದಕ್ಕ ಚೋಳ ಬಾಳ ನೇಟೈತಿ, ಕಡಿತಂದ್ರ ಕಣದಾಳ ಚೋಳ ವಿಸಕಾರಿ ಬಾಳ ಇರ್ತೈತಿ ಅಂದಿ.
ಏ ಅದಲ್ಲ.
ಇರ್ಲಿ, ಚೋಳ ವಿಸ ಹಾಕಿರುವತ್ಯಾಕ ಮತ್ತ ದುನಿಯಾ ಇರ್ಲಿ.
ಹೌದು.
ಈಗ ನಮ್ಮ ಮನಿ ಒಳಗಾಗ್ಲಿ ನಿಮ್ಮ ಮನಿ ಒಳಗಾಗ್ಲಿ ಚೋಳ ಬತ್ತಂದ್ರ ಏನ್ ಮಾಡ್ತಾರ?
ಏನ್ ಮಾಡ್ತಾರ ತಂಗಿ?
ಯಾರೊಂದು ಬಡಿಗೆ ತೊಗೊಳಂಗಿಲ್ಲ, ಕೊಡ್ಲಿ ತಗೊಳಂಗಿಲ್ಲ, ಬಾರಕೋಲ ತಗೊಳಂಗಿಲ್ಲ, ಮತ್ತೇನು ತಗೊಳಂಗಿಲ್ಲ.
ಏನೂ ತಗೊಳಂಗಿಲ್ಲ.
ಚೋಳ ಬತ್ತಂದ್ರ ಗಾಂವ್ ಮಾಡಿ ಚಪ್ಪಲ ತಗೋತಾರ. ಅಗದಿ ಆಟಿ ಅಟ್ಟಿ ಹಚ್ಚಿದ್ದು ಗಾಂವ್ ಮಾಡಿ ಕೆರುನ ಚಪ್ಪಲೆ ಬಡಸ್ಕೊಂಡು ಸಾಯ್ಬೇಡ್ರಿ ಅಂತ ಮಿರ್ಗಿ ಊರ ಕಣದಾಳ ಚೋಳ.
ಏ ಕೆರುನ ಬೇಕಲ್ಲ. ಈ ಚೋಳ ಆಟ
ಸುಮ್ಮ ಚಪ್ಪಲೇನ ಬಡದ ಕೊಲ್ತಾರ ಅದನ್ನ ಮತ್ತೊಂದು ಮಗದೊಂದು ತೋತಾರನ್ರಿ. ಚೋಳ ಬತ್ತಂದ್ರ ಏನ್ ಮಾಡ್ತಾರ?
ಚಪ್ಪಲ.
ಗಾಂವ್ ಮಾಡಿ ಸಿರ್ಪಲ ಇರ್ಲಿಕ್ಕಂದ್ರ ಹೆಂಗಸ್ರ ಕಾಲಾಗಿನ ಬಾಟಾನ ಬಾಟಕ್ಕನ ಬಾಟಲೆ ಬಡದ ಗೋಟ್ರಿಂದ ಸುದೈತಿ ನಿಮ್ಮನ್ನ.
ಹೌದು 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 ಹೌದು. ಕರೆ ಐತಲ್ಲ, ಕರೆ ಐತೆ ತಂಗಿ.
ಅನ್ಬ್ಯಾಡ್ರಿ, ಅನಸ್ಕೋಬೇಡ್ರಿ. ಏನ್ ಹೇಳತ್ತಾರೋ?
ಏನ್ ಹೇಳ್ತಾರೋ?
ಹೆಚ್ಚು ಕಮ್ಮಿ ಅನ್ನಬಾರದಂದ್ರ ಶಕ್ತಿ ಸಂಬಾನ ಜೋಡಲ್ಲ, ಶಕ್ತಿನ ಒಟ್ಟ ಇದ್ದಿದ್ದಿಲ್ಲ.
ಹಾ, ಇಲ್ಲಿ ತಂದಿಟ್ಟ ನೋಡ್ರಿ.